ನಮಸ್ಕಾರ ಸ್ನೇಹಿತರೆ, Kanoonu Mitra ಚಾನೆಲ್ಗೆ ಸ್ವಾಗತ. ನೀವು ನಿಮ್ಮ ಕೃಷಿ ಜಮೀನನ್ನ ಸೈಟ್ ಮಾಡಬೇಕಾ ಅಥವಾ ಕಮರ್ಷಿಯಲ್ ಉದ್ದೇಶಕ್ಕೆ ಬಳಸಬೇಕಾ? ಇಷ್ಟು ದಿನ ಡಿಸಿ ಆಫೀಸ್, ತಹಶೀಲ್ದಾರ್ ಆಫೀಸ್ ಅಂತ ಅಲೆದಾಡಿ ಲಂಚ ಕೊಟ್ಟು ಸಾಕಾಗಿ ಹೋಗಿದ್ಯಾ? ಹಾಗಿದ್ರೆ ನಿಮಗೊಂದು ಗುಡ್ ನ್ಯೂಸ್. ರಾಜ್ಯ ಸರ್ಕಾರ ಕರ್ನಾಟಕ ಭೂ ಕಂದಾಯ ಕಾಯ್ದೆಯ ಸೆಕ್ಷನ್ ತೊಂಬತ್ತೈದಕ್ಕೆ ತಿದ್ದುಪಡಿ ತಂದಿದ್ದು, ಇನ್ಮುಂದೆ ಕೇವಲ ಮೂವತ್ತು ದಿನದಲ್ಲಿ ನಿಮ್ಮ ಜಮೀನು ಕನ್ವರ್ಷನ್ ಆಗುತ್ತೆ. ಇದನ್ನ ಡೀಮ್ಡ್ ಕನ್ವರ್ಷನ್ ಅಂತ ಕರೀತಾರೆ. ಏನಿದು ಹೊಸ ರೂಲ್ಸ್? ಇದು ಅಪ್ಲೈ ಆಗೋದು ಯಾರಿಗೆ? ಇದರ ಲಾಭಗಳೇನು? ಬನ್ನಿ, ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಯೋಣ. ಸ್ನೇಹಿತರೆ, ಈ ಮೊದಲು ಒಂದು ಜಮೀನನ್ನ ಕೃಷಿಯೇತರ ಉದ್ದೇಶಕ್ಕೆ ಬಳಸಬೇಕು ಅಂದ್ರೆ ಡಿಸಿ ಅವರ ಪರ್ಮಿಷನ್ ಬೇಕೇ ಬೇಕಿತ್ತು. ಇದಕ್ಕೆ ತಿಂಗಳುಗಟ್ಟಲೆ, ವರ್ಷಗಟ್ಟಲೆ ಸಮಯ ಹಿಡೀತಿತ್ತು. ಆದರೆ ಈಗ ಬಂದಿರೋ ಹೊಸ ರೂಲ್ಸ್ ಪ್ರಕಾರ ಎರಡು ಮುಖ್ಯ ಬದಲಾವಣೆಗಳಾಗಿವೆ. ಮೊದಲನೇದು, ಮಾಸ್ಟರ್ ಪ್ಲಾನ್ ಇರೋ ಕಡೆ. ನಿಮ್ಮ ಜಮೀನು ಮಾಸ್ಟರ್ ಪ್ಲಾನ್ ವ್ಯಾಪ್ತಿಯಲ್ಲಿ ಇದ್ರೆ ಇನ್ಮುಂದೆ ನೀವು ಡಿಸಿ ಪರ್ಮಿಷನ್ ಕೇಳೋ ಅವಶ್ಯಕತೆ ಇಲ್ಲ. ನೇರವಾಗಿ ಪ್ಲಾನಿಂಗ್ ಅಥಾರಿಟಿಗೆ ಆನ್ಲೈನ್ ಮೂಲಕ ಅರ್ಜಿ ಹಾಕಿ ನಿಗದಿತ ಶುಲ್ಕ ಕಟ್ಟಿದರೆ ಸಾಕು. ಎರಡನೇದು, ಮಾಸ್ಟರ್ ಪ್ಲಾನ್ ಇಲ್ಲದ ಕಡೆ. ಒಂದು ವೇಳೆ ನಿಮ್ಮ ಜಮೀನು ಮಾಸ್ಟರ್ ಪ್ಲಾನ್ ವ್ಯಾಪ್ತಿಯಿಂದ ಹೊರಗಿದ್ರೆ ನೀವು ಡಿಸಿ ಅವರಿಗೆ ಅರ್ಜಿ ಸಲ್ಲಿಸಬೇಕು. ಆದರೆ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ನೀವು ಅರ್ಜಿ ಹಾಕಿದ ಮೂವತ್ತು ದಿನದ ಒಳಗೆ ಡಿಸಿ ಅವರು ಒಪ್ಪಿಗೆ ಕೊಡಬೇಕು ಅಥವಾ ರಿಜೆಕ್ಟ್ ಮಾಡಬೇಕು. ಒಂದು ವೇಳೆ ಮೂವತ್ತು ದಿನ ಆದ್ರೂ ಅವರು ಉತ್ತರಿಸಿಲ್ಲ ಅಂದ್ರೆ ನಿಮ್ಮ ಜಮೀನು ಆಟೋಮ್ಯಾಟಿಕ್ ಆಗಿ ಕನ್ವರ್ಟ್ ಆಗಿದೆ ಅಂತ ಅರ್ಥ. ಇದನ್ನೇ ನಾವು ಕಾನೂನಿನಲ್ಲಿ ಡೀಮ್ಡ್ ಕನ್ವರ್ಷನ್ ಅಂತ ಕರೀತೀವಿ. ಹಾಗಾದ್ರೆ ಪ್ರೊಸೆಸ್ ಹೇಗಿರುತ್ತೆ? ಇದು ಸಂಪೂರ್ಣವಾಗಿ ಅಫಿಡವಿಟ್ ಬೇಸ್ಡ್ ಪ್ರಕ್ರಿಯೆ. ನೀವು ಆನ್ಲೈನ್ ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸುವಾಗ ಒಂದು ಅಫಿಡವಿಟ್ ಕೊಡಬೇಕಾಗುತ್ತೆ. ನನ್ನ ಜಮೀನು ವಿವಾದದಲ್ಲಿಲ್ಲ, ಇದು ಸರ್ಕಾರಿ ಜಮೀನಲ್ಲ ಮತ್ತು ನಾನು ಕಾನೂನುಬದ್ಧವಾಗಿ ಮಾಲೀಕನಾಗಿದ್ದೇನೆ ಅಂತ ಬರೆದು ಕೊಡಬೇಕು. ಇದರ ಜೊತೆಗೆ ಕನ್ವರ್ಷನ್ ಫೀಸ್ ಕಟ್ಟಿದ ತಕ್ಷಣ ನಿಮಗೆ ಡಿಜಿಟಲ್ ಆಗಿ ಸಹಿ ಮಾಡಿರೋ ಕನ್ವರ್ಷನ್ ಆರ್ಡರ್ ಸಿಗುತ್ತೆ. ಆದರೆ ಸ್ನೇಹಿತರೆ, Kanoonu Mitra ಆಗಿ ನಾನು ನಿಮಗೆ ಎಚ್ಚರಿಸಬೇಕಾದ ವಿಷಯ ಒಂದಿದೆ. ಆಟೋಮ್ಯಾಟಿಕ್ ಅಂದ ತಕ್ಷಣ ಇದು ಎಲ್ಲರಿಗೂ ಅಪ್ಲೈ ಆಗಲ್ಲ. ಕೆಲವು ಕಂಡೀಷನ್ಸ್ ಇವೆ. ಪಿಟಿಸಿಎಲ್ ಕಾಯ್ದೆ. ನಿಮ್ಮ ಜಮೀನು ಪಿಟಿಸಿಎಲ್ ಕಾಯ್ದೆಯಡಿ ಬರೋದಾದ್ರೆ ಈ ಸರಳ ನಿಯಮ ಅನ್ವಯಿಸಲ್ಲ. ಅದಕ್ಕೆ ಹಳೆ ಪದ್ಧತಿಯೇ ಇರುತ್ತೆ. ಗ್ರೀನ್ ಬೆಲ್ಟ್. ಮಾಸ್ಟರ್ ಪ್ಲಾನ್ನಲ್ಲಿ ಗ್ರೀನ್ ಬೆಲ್ಟ್ ಅಂತ ಗುರುತಿಸಿದ ಜಾಗದಲ್ಲಿ ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ಟೋಕೆ ಆಗಲ್ಲ. ಸುಳ್ಳು ಮಾಹಿತಿ. ನೀವು ಅಫಿಡವಿಟ್ನಲ್ಲಿ ಸುಳ್ಳು ಮಾಹಿತಿ ಕೊಟ್ಟು ಕನ್ವರ್ಷನ್ ಮಾಡಿಸಿದ್ರೆ ಮುಂದೆ ನಿಮ್ಮ ಕನ್ವರ್ಷನ್ ರದ್ದು ಮಾಡಿ ಕ್ರಿಮಿನಲ್ ಕೇಸ್ ಹಾಕೋ ಅಧಿಕಾರ ಸರ್ಕಾರಕ್ಕಿದೆ. ಸೊ ಹುಷಾರಾಗಿರಿ. ಒಟ್ಟಾರೆ ಹೇಳೋದಾದ್ರೆ, ಅಡೆತಡೆ ಇಲ್ಲದೆ, ಲಂಚ ಕೊಡದೆ ರೈತರು ತಮ್ಮ ಜಮೀನಿಗೆ ಚಿನ್ನದ ಬೆಲೆ ತಂದುಕೊಳ್ಳೋಕೆ ಇದೊಂದು ಬ್ರಹ್ಮಾಸ್ತ್ರ. ಈ ಬಗ್ಗೆ ನಿಮಗೆ ಇನ್ನೂ ಏನಾದರೂ ಡೌಟ್ ಇದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮರೀದೆ Kanoonu Mitra ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.